ಈಗ ನಾವು ಏನು ಮಾತಾಡ್ತೇವೆ ಅನ್ನೋದನ್ನು ತುಂಬ ಚೆನ್ನಾಗಿ ಕೆಲವರು ಬಾಯ್ಪಾಠ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಆದರೆ ನಾವು ಅದನ್ನು ಯಾವ ಕಾರಣಕ್ಕಾಗಿ ಹೇಳ್ತಾ ಇದ್ದೇವೆ? ನಾವು ಸೊಂಟಕ್ಕೆ ಬಿಗ್ದು ಟೈಟ್ ಮಾಡಿ ನಾವು ಕಟ್ಟುವಾಗ, ನಾವೀಗ ಪ್ಯಾಂಟ್ ಶರ್ಟಾಗಿ ಬೆಲ್ಟ್ ಹಾಕ್ತೇವೆ, ಯಾಕೆ ಹೆಣ್ಮಕ್ಳು ಹಾಕುದಿಲ್ಲ? ಹಾಗಾದರೆ ಹಾಕ್ಬೋದು, ಟೈಟ್ ಮಾಡಿ ಬೆಲ್ಟ್ ಹಾಕುವುದಲ್ವ. ನೋಡುವ ಪ್ರೇಕ್ಷಕರು ನಮ್ಮಲ್ಲಿ ಹೆಣ್ತನವನ್ನು ಒಪ್ಪಿಕೊಳ್ತಾರೆ, ಅದು ಪ್ರೇಕ್ಷಕರು ದೊಡ್ಡ ಗುಣ. ನನ್ನದು ಪ್ರಧಾನ ಪಾತ್ರ, ತುಂಬ ಕೆಲಸ, ತುಂಬ ಒಳ್ಳೆ ಪ್ರಸಂಗ. ಎಲ್ಲಿ ಪ್ರದರ್ಶನ ಆದರೂ ತುಂಬ ಸಾವಿರಾರು ಜನ ಸೇರ್ತಿದ್ದಂಥ ಒಂದು ಸಾಲಿಗ್ರಾಮ ಮೇಳದೆ ಪ್ರಸಂಗ ಅದು. ಆ ಪ್ರಸಂಗಕ್ಕೂ ನನಗೆ ಹಗಲು ಮಲಗಿದವನಿಗೆ ಕಣ್ಣಿಗೆ ಇದು ಹುಳ ಕಚ್ಚಿದ್ದು, ಕಣ್ಣು ಇಷ್ಟು ದೊಡ್ಡದಾಗಿದೆ. ಸ್ತ್ರೀವೇಷಕ್ಕೆ ಆಯುಷ್ಯ ತುಂಬ ಕಡಿಮೆ. ನಾನು ಸುಭದ್ರೆಯೋ ದಾಕ್ಷಾಯಿಣಿಯೋ ಅಂಬೆಯೋ ಆಗಿ ಕಾಣಿಸಿಕೊಂಡ್ರೆ ಮಾತ್ರ ಆ ಪಾತ್ರ ನಿಮ್ಮೊಳಗೆ ಉಳಿಯುತ್ತದೆ. ಪಾತ್ರ ನಿಮ್ಮೊಳಗೆ ಉಳಿದ್ರೆ ಅದನ್ನು ಮಾಡಿದ ಕಲಾವಿದ ನಿಮಗೆ ನೆನಪಿರ್ತಾನೆ. ಮೂಗಿನಲ್ಲಿ ಉಸಿರಾಟವಿಲ್ಲ, ಎದೆಯಲ್ಲಿ ಅಲುಗಾಟವಿಲ್ಲ, ಅಳ್ಳೆಯ ಹೊಡೆದಾಟವಿಲ್ಲ. ಈ ಸೂರ್ಯವಂಶವನ್ನು ನಾನು ಉಳಿಸಿದೆ ಎನ್ನುವ ಹಾಗೆ ಆನಂದದಿಂದ ಬೀಗಿದೆ. ಆದರೆ ಈ ನಿನ್ನ ಮರಣದಿಂದ ಈ ನಿನ್ನ ಅಮ್ಮನ ಹಡೆದೊಡಲು ಹುಡಿಯಾಯಿತು ಮಗನೇ.
ಅತ್ತೆಗೊಂದು ಕಾಲ ಆದರೆ ಮೊತ್ತ ಸೊಸೆಯ ಕಾಲ.
ಮಾಡುವುದು ಯಾಕೆ ಗೊತ್ತಾ?
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹರಿಶ್ಚಂದ್ರ ಪ್ರಸಂಗದ್ದೇ ಒಂದು ಹೇಳ್ತೇನೆ. ಚಂದ್ರಮತಿಯ ಒಂದು ಭಾಗ. ಈ ಮಗ ಸತ್ತ ಮೇಲೆ ಹುಡುಕಿಕೊಂಡು ಹೋಗಿ ಮಗನ ಹೆಣದ ಮುಂದೆ ಅಳುವಂಥ ಒಂದು ಭಾಗ ಹೇಳ್ತೇನೆ. ಕಷ್ಟ ಆಗ್ಬೋದು. ಹಾ ಮಗನೇ, ಹಾವು ಕಚ್ಚಿದಾಕ್ಷಣ ಯಾರು ಸಾಯುವುದಿಲ್ಲ. ನಿನ್ನ ದೇಹದಲ್ಲಿ ಇನ್ನೂ ಪ್ರಾಣವಿದೆ, ನೀ ಬದುಕಿದ್ದೀಯೇ ಎನ್ನುವ ಕಾರಣಕ್ಕೋಸ್ಕರವಾಗಿ ರಾತ್ರಿಯ ಕಾಲದಲ್ಲಿ ಓಡೋಡಿ ಬಂದೆ. ನಿನ್ನ ದೇಹವನ್ನು ಮುಟ್ಟಿ ಪರೀಕ್ಷಿಸಿದರೆ ಇಲ್ಲ ಮಗು, ನಿನ್ನ ದೇಹದ ಯಾವುದೇ ಮರ್ಮಸ್ಥಾನಗಳಲ್ಲಿ ಪ್ರಾಣವಿಲ್ಲ, ಮೂಗಿನಲ್ಲಿ ಉಸಿರಾಟವಿಲ್ಲ, ಎದೆಯಲ್ಲಿ ಅಲುಗಾಟವಿಲ್ಲ, ಅಳ್ಳೆಯ ಹೊಡೆದಾಟವಿಲ್ಲ. ಮಡಿದೆಯ ಕಂದ, ಬಹುಕಾಲ ಮಕ್ಕಳಿಲ್ಲ ಮಕ್ಕಳಿಲ್ಲ ಎಂದು ಕಣ್ಣೀರು ಕರೆದೆವು. ಕಡೆಗೆ ಆ ವರುಣದೇವನಿಗೆ ಹರಕೆಯನ್ನು ಹೊತ್ತು ನಿನ್ನನ್ನು ಪಡೆದೆವಪ್ಪ. ನಾನು ತಾಯಿಯಾದೆ, ನನ್ನ ಹೆಣ್ತನ ಸಾರ್ಥಕವಾಯಿತು.
ಈ ಸೂರ್ಯವಂಶವನ್ನು ನಾನು ಉಳಿಸಿದೆ ಎನ್ನುವ ಹಾಗೆ ಆನಂದದಿಂದ ಬೀಗಿದೆ. ಆದರೆ ಈ ನಿನ್ನ ಮರಣದಿಂದ ಈ ನಿನ್ನ ಅಮ್ಮನ ಹಡೆದೊಡಲು ಹುಡಿಯಾಯಿತು ಮಗನೇ, ಹುಡಿಯಾಯಿತು. ನಿನ್ನನ್ನು ಎತ್ತಿ ಆಲಂಗಿಸುತ್ತಿರುವಂಥ ಈ ನಿನ್ನ ಅಮ್ಮನ ಕೈಗಳನ್ನು ನೀನೇ ಕೆತ್ತಿದೆ. ಅಮ್ಮ ಅಮ್ಮ ಎನ್ನುವ ಹಾಗೆ ನೀನು ಕೂಗಿ ಕರೆಯುತ್ತಿದ್ದಾಗ ಆನಂದಿಸುತ್ತಿರುವಂತಹ ಈ ನಿನ್ನ ಅಮ್ಮನ ಕಿವಿಗಳು ಕಿವುಡಾದವು. ಲೋಹಿತ ಲೋಹಿತ ಎನ್ನುವ ಹಾಗೆ ನಿನ್ನನ್ನು ಮುದ್ದಿನಿಂದ ಕರೆಯುತ್ತಿರುವಂಥ ನನ್ನ ನಾಲಿಗೆಯ ಕುಡಿ ಮುರುಟಿತು, ನನ್ನ ಅಂತಃಕರಣ ಸುಟ್ಟಿತು ಮಗನೇ. ಮಹಾರಾಣಿಯಾಗಿರುವಂಥ ನಾನು ಬಡವಳಾದೆ, ಅಳಲಿಲ್ಲ. ಬ್ರಾಹ್ಮಣರ ಮನೆಯ ದಾಸಿಯಾದೆ, ದುಃಖಿಸಲಿಲ್ಲ. ಮನೆಯವರು ಕೊಡುತ್ತಿರುವಂಥ ಕಷ್ಟಗಳನ್ನು ಸಹಿಸಿದೆ. ಪತಿಯಿಂದ ದೂರ ಉಳಿದು ಜರ್ಜರಿತಳಾದೆ. ಆ ನನ್ನ ಎಲ್ಲ ನೋವು, ಎಲ್ಲ ಕಷ್ಟಗಳಿಗೆ ಈ ನಿನ್ನ ಒಂದು ಮುಖ ನನಗೆ ಸಮಾಧಾನ ಹೇಳುತ್ತಿತ್ತು ಮಗು. ಇನ್ಯಾರ ನೋಡಿ ನಾನು ಮರೆಯಲು, ಇನ್ಯಾರ ನೋಡಿ ನಾನು ಮರೆಯಲಿ? ಹಗಲಿನಲ್ಲಿ ದುಡಿದು ವಿಶ್ರಾಂತಿಗಾಗಿ ರಾತ್ರಿ ನಾನು ಮಲಗಿದಾಗ ಓಡೋಡಿ ಬಂದು ಅಮ್ಮ ಎಂದು ನನ್ನನ್ನು ತಬ್ಬಿ ಹಿಡಿದು ಆಲಂಗಿಸಿ ಮಲಗುತ್ತಿದ್ದೆ. ಈ ನಿನ್ನ ಆಲಿಂಗನದಿಂದ ನನಗೊಂದಿಷ್ಟು ನಿದ್ದೆ ಬರುತ್ತಿತ್ತು ಮಗು. ಇನ್ನೆಂತೋ ನಾನು ಬದುಕಲಿ, ಇನ್ನೆಂತೋ ನಾನು ಉಳಿಯಲಿ. ನಿನ್ನ ತಂದೆ ಹರಿಶ್ಚಂದ್ರರಾಯ ಇಂದಲ್ಲ ನಾಳೆಯಾದರೂ ಹಣವನ್ನು ಸಂಪಾದಿಸಿಕೊಂಡು ಬಂದೇ ಬರುತ್ತಾರೆ. ಬಂದವರು, ಚಂದ್ರಮತಿ ನೀ ಹೇಗಿದ್ದೀಯೆ ಕೇಳಲಾರರು. ನಮ್ಮ ಮಗ ಎಲ್ಲಿದ್ದಾನೆ, ಲೋಹಿತಾಶ್ವನನ್ನು ಕರೆ ಎಂದರೆ ನಾನು ಏನೆಂದು ಹೇಳಲಿ ಮಗನೇ? ಯಾರನ್ನು ತೋರಿಸಿ ಅವರನ್ನು ಸಮಾಧಾನಗೈಯಲಿ? ವಿಷಹಾವು ಕಚ್ಚಿ ಪ್ರಾಣ ಬಿಟ್ಟೆನೆಂದು ಹೇಳಲೆ? ಏನೆಂದು ಅವರನ್ನು ಸಮಾಧಾನಪಡಿಸಬೇಕು ಮಗು? ಸಾವಿಗಾಗಿ ನಾನು ಅಳುತ್ತಿಲ್ಲ. ಹುಟ್ಟಿದವರಿಗೆ ಸಾವು ಸಹಜ, ಆದರೆ ಸಾವಿಗೊಂದು ಸಾರ್ಥಕತೆ ಬೇಡವೇನೋ? ದುರ್ಮರಣ, ಸಾಯುವ ವಯಸ್ಸೇನೋ ಈ ಹಸುಕಂದ.
ಈ ನಿನ್ನ ಸಾವಿನಿಂದ ಸ್ವರ್ಗಸ್ಥರಾದಂಥ ನಿನ್ನ ಪಿತೃಗಳೆಲ್ಲರೂ ಕೂಡ ನರಕಕ್ಕೆ ಬೀಳುವಂತಾಯಿತು. ಹಾ ಹಾ ಹಾ. ಇದು ಹರಿಶ್ಚಂದ್ರನ ಕಾವ್ಯದಿಂದ, ರಾಘವಾಂಕನ ಹರಿಶ್ಚಂದ್ರ ಕಾವ್ಯದ ಮಾತುಗಳೇ ಅದು.
ಓಕೆ ಓಕೆ ಓಕೆ.
ಅಂದರೆ ಕಾವ್ಯದಲ್ಲಿ ಬೇರೆ ರೀತಿಯ ವಿವರಣೆ ಇದೆ. ಹಡೆದೊಡಲು ಹುಡಿಯಾಯಿತು ಮಗನೇ ಮಗನುಂಟೆಂದು ಕಡಗಿ ಹೆಚ್ಚು ಅದಿಟ್ಟಿ ಕೆಟ್ಟವು ಎನ್ನುತ್ತಾ ತುಂಬ ಉಂಟು.
ಇದೆಲ್ಲ ಬಾಯಿಪಾಠನ ಅಥವಾ ಹೇಗೆ ಸರ್?
ಇದು ನಾ ಬಾಯ್ಪಾಠ ಅಂತ ಹೇಳಿದ್ರೆ, ಇದು ನಾನು ಬಾಯ್ಪಾಠ ಮಾಡಿ ಅಂದರೆ ನನಗೆ ನನ್ನ ಗುರುಗಳು ಡಾಕ್ಟರ್ ಕೋಳಿಯೂರು ರಾಮಚಂದ್ರಾಯರು ಅವರು ಮಾಡ್ತಿದ್ದಾಗ ಹೇಳಿದ ಮಾತುಗಳು. ನನಗೆ ಅವರು ಮನೆಗೆ, ನಾನು ಅವರ ಮನೆಗೆ ಹೋಗಿದ್ದೆ, ಪಾತ್ರವನ್ನು ನಾನು ಪ್ರಥಮ ಚಂದ್ರಮತಿ ಮಾಡುವಾಗ ಅವರ ಮನೆಗೆ ಹೋಗಿದ್ದೆ. ಅವರು ನನಗೆ ಅದನ್ನು ಹೇಳಿದ್ದಾರೆ, ಅವ್ರು ಏನು ಮಾತಾಡ್ತಿದ್ದಾರೆ ಅಂತ ಹೇಳಿದ್ದಾರೆ. ನಾನು ಅದನ್ನು ಬರೆದು ಇಟ್ಕೊಂಡಿದ್ದೆ ಪುಸ್ತಕದಲ್ಲಿ. ಹಾಗಾದ್ರೆ ನಿಮಗೆ ಬಾಯ್ಪಾಠ ಮಾಡಿದ್ರೆ ನಮಗಲ್ಲಿ ಒಂದು ವಾಕ್ಯ ಕಟ್ಟಾದ್ರೆ ಮತ್ತೆ ಮುಂದೆ ಹೋಗುದಿಲ್ಲ.
ಅಲ್ವಾ? ಕರೆಕ್ಟ್.
ಬಾಯರಟ್ಟು ಮಾಡಲೇ, ಹಾಗಾದ್ರೆ ಬಾಯರಟ್ಟು ಮಾಡಬೇಕು, ಅಧ್ಯಯನ ಮಾಡಬೇಕು, ಓದಬೇಕು, ಮತ್ತೆ ಆ ಕಾವ್ಯದ ವಾಕ್ಯದಲ್ಲಿ ಹಿಡ್ಕೊಂಡು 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 ಮಾತಾಡ್ತಾ ಹೋಗಬೇಕಾಗುತ್ತದೆ ಅದನ್ನು. ಮತ್ತೆ ಅದನ್ನು ಅದಕ್ಕಿಂತ ಅಧ್ಯಯನ ಬೇಕು, ಅಧ್ಯಯನ ಬೇಕೇ ಬೇಕು.
ಏನ ಬೇಕು.
ಮತ್ತೆ ಅದನ್ನು ನಮ್ಮದಾಗಿ ಹೇಳಬೇಕಲ್ಲ.
ಹ್ಮ್.
ಈಗ ಯಾವುದೇ ಮಾತುಗಳಿರಲಿ, ಈಗ ಯೂಟ್ಯೂಬಿಂದ ಅದೊಂದು ದೊಡ್ಡ ತೊಂದರೆಗಳಾಗೋದು. ಈಗ ನಾವು ಏನು ಮಾತಾಡ್ತೇವೆ ಅನ್ನೋದನ್ನು ತುಂಬ ಚೆನ್ನಾಗಿ ಕೆಲವರು ಬಾಯ್ಪಾಠ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಆದರೆ ನಾವು ಅದನ್ನು ಯಾವ ಕಾರಣಕ್ಕಾಗಿ ಹೇಳ್ತಾ ಇದ್ದೇವೆ ಅದನ್ನು ಅರ್ಥ ಮಾಡಿಕೊಂಡು ಹೇಳಬೇಕಲ್ಲ. ಮತ್ತೆ ಅದನ್ನು ಅವರ ಶೈಲಿಯಲ್ಲಿ ಹೇಳಬೇಕು ಅಂತ ಹೇಳೋದು, ನಮ್ಮದಾಗಿ ಹೇಳಬೇಡುವ. ಈಗ ನಾನು ಅದನ್ನು ಮಾತಾಡುವಾಗ ಹರಿಶ್ಚಂದ್ರ ಕಾವ್ಯದಲ್ಲಿ ಉಂಟು, ಸರಿ, ಅದಷ್ಟು ವಿವರಣೆಗಳು ಉಂಟು. ನಾನು ಯಾಂತ್ರಿಕವಾಗಿ ಹೇಳಿದ್ರೆ ಪ್ರಯೋಜನ ಇಲ್ಲ.
ಹ್ಮ್ ಹ್ಮ್ ಹ್ಮ್. ಹೌದು.
ಹಾಗೆ.
ಹ್ಮ್ ಹ್ಮ್. ಸರ್, ಈಗ ಯಕ್ಷಗಾನವನ್ನ ಗಂಡು ಕಲೆ ಅಂತ ಹೇಳ್ತಾರೆ.
ಹ್ಮ್
ಒಂದಿಷ್ಟು ವಿವಾದಗಳು ಕೂಡ ಇತ್ತೀಚೆಗೆ ಆಯ್ತು.
ಹ್ಮ್
ಅದನ್ನ ಹೆಣ್ಮಕ್ಳು ಉಪಯೋಗಿಸ್ತಿದ್ದಾರೆ, ಅದು ಗಂಡು ಕಲೆ, ಗಂಡು ಮಕ್ಕಳಿಗೆ ಮಾತ್ರ ಸೀಮಿತ, ಹೀಗೆಲ್ಲ ಮಾತುಗಳು ಬಂತು.
ಹ್ಮ್ ಹ್ಮ್
ನಾನು ಇದನ್ನ ನಿಮ್ಮ ಹತ್ರ ಕೇಳೋದು, ಈಗ ನೀವೊಬ್ಬರು Sthriveshadariಯಾಗಿ ಹೆಸರನ್ನ ಗಿಟ್ಟಿಸ್ಕೊಂಡಿದ್ದೀರಾ, ಜೊತೆಗೆ ನಂಬರ್ 1 ಪಾತ್ರಧಾರಿಯು ಕೂಡ ಹೌದು ನೀವು.
ಹ್ಮ್.
ಸೊ ಹಾಗಾಗಿ ನಿಮ್ಮ ಅನಿಸಿಕೆ ಏನಿದೆ? ಇದು ನಿಜವಾಗ್ಲೂ ಗಂಡು ಕಲೆ, ಗಂಡು ಮಕ್ಕಳಿಗೆ ಮಾತ್ರ ಸೀಮಿತ, ಆ ಥರ ಏನಾದ್ರೂ ಇದೆಯಾ?
ಅಲ್ಲ, ಗಂಡು ಕಲೆ ಗಂಡು ಕಲೆ ಗಂಡು ಕಲೆ ಅಂದ್ರೆ ಗಂಡು ಮಕ್ಕಳು ಮಾಡುವ ಕಲೆ ಅಂತಲ್ಲ.
ಹಾ.
ಗಂಡು ಕಲೆ ಹೌದು. ಗಂಡು ಕಲೆ ಅಂತ ಯಾಕೆ ಹೇಳ್ತಾರೆ ಅಂತ ಹೇಳಿದ್ರೆ ತುಂಬಾ ಕಷ್ಟದ ಕಲೆ. ರಾತ್ರಿ ಇಡೀ ನಿದ್ದೆ ಬಿಡಬೇಕು. ಈಗ ಕಾಲಮಿತಿಯ ಪ್ರಭಾವ, ಕಾಲಮಿತಿಯ ಬೇರೆ ಬೇರೆ ಪ್ರಕರಣಗಳಾಗ್ಬೋದು, ಅನುಕೂಲಗಳಿರ್ಬೋದು, ಪ್ರಶ್ನೆ ಬೇರೆ. ಗಂಡು ಕಲೆ ಎನ್ನುವಂತ ಅಂತ ಹೇಳಿದ್ರೆ ಎಲ್ಲ ಈಗ ಭರತನಾಟ್ಯದಲ್ಲಿ ಕುಣಿತಗಳು ಮಾತ್ರ, ವಿಶೇಷವಾದಂಥ ವೇಷ ರಚನೆಗಳಿಲ್ಲ. ಕಥಕ್ಕಳಿಯಲ್ಲಿ ವೇಷ ರಚನೆಗಳಿದೆ, ಪದ್ಯಗಳಿದೆ, ಮಾತುಗಳಿಲ್ಲ. ಈ ನಾಟಕದಲ್ಲಿ ಅಭಿನಯಗಳಿದೆ, ಕುಣಿತಗಳು ಸ್ವಲ್ಪ ಇದೆ, ವೇಷಗಳು ತುಂಬ ವೆರೈಟಿಗಳು ನಾಟಕದಲ್ಲಿ ಅಂಥದ್ದೇನೂ ಇಲ್ಲ. ನಾಟಕದಲ್ಲಿ ಪದ್ಯಗಳ, ನಮ್ಮ ಯಕ್ಷಗಾನದ ಪದ್ಯಗಳ ಹಾಗೆ ಕುಣಿತಗಳೆಲ್ಲ ಇಲ್ಲ. ಆದರೆ ಸರ್ವಾಂಗೀಣ ಒಂದು ಕಲೆ ಅಂತ ಇರೋದಿದ್ರೆ ಯಕ್ಷಗಾನ ಮಾತ್ರ. ನಮ್ಮ ಭರತ ಮುನಿಯ ಇದರಲ್ಲ ಆರ್ಭಟಿ ವೃತ್ತಿಯಲ್ಲಿ ಬರುವಂಥ ಕಲೆ ಅಂತ. ಎಲ್ಲ ರೀತಿಯಲ್ಲೂ ಒಂದು ದೇಹಕ್ಕೆ ಒಂದು ವೇಷ, ಇಡೀ ವೇಷ ರಚಿಸಿದರೆ ನೂರಾರು ಕಟ್ಟುಗಳು ಬರ್ತದೆ. ತಲೆಯಿಂದ ಹಿಡಿದು ಕಾಲು ಗಂಟುವರೆಗೂ ಎಲ್ಲ ಕಡೆ ಬಿಗಿದು ಬಿಗಿದು ಕಟ್ಟುತ್ತೇವೆ. ದೇಹ ರಚನೆ ಗಂಡಿನ ಹಾಗೆ ಹೆಣ್ಣಿಗಲ್ಲ.
ನಾವು ಸೊಂಟಕ್ಕೆ ಬಿಗ್ದು ಟೈಟ್ ಮಾಡಿ ನಾವು ಕಟ್ಟುವ ಆಗ ನಾವೀಗ ಪ್ಯಾಂಟ್ ಶರ್ಟ್ ಹಾಕಿ ಬೆಲ್ಟ್ ಹಾಕ್ತೇವೆ, ಯಾಕೆ ಹೆಣ್ಮಕ್ಳು ಹಾಕುದಿಲ್ಲ? ಹಾಗಾದರೆ ಹಾಕ್ಬೋದಲ್ಲ, ಟೈಟ್ ಮಾಡಿ ಬೆಲ್ಟ್ ಹಾಕ್ಬೋದಲ್ವ? ಅವರ ಗರ್ಭಕೋಶಾದಿಗಳಿಗೆ ತೊಂದರೆ ಆಗುತ್ತದೆ ಎನ್ನುವ ಕಾರಣಕ್ಕೋಸ್ಕರವಾಗಿ ಇದನ್ನು ಗಂಡು ಮಕ್ಕಳೇ ಮಾಡ್ತೇವೆ. ಮತ್ತೆ ಒಂದು ಊರಿಂದ ಒಂದು ಊರಿನ ಆ ಕಾಲದ ಪ್ರಯಾಣಗಳು ಇದೆಲ್ಲ ಇರೋದು. ಈಗ ಮಾಡೋದಕ್ಕೆ ಏನು ಆಕ್ಷೇಪಗಳೇನು ಇಲ್ಲ. ತುಂಬ ಹೆಣ್ಣು ಮಕ್ಕಳಲ್ಲಿ ಚಂದ ಚಂದ ಮಾಡುವವರು ಇದ್ದಾರೆ. ತಾಳಮದ್ದಲೆ ಹೇಳುವ ಅರ್ಥ ಹೇಳುವ ಹೆಣ್ಮಕ್ಳು ಇದ್ದಾರೆ, ಕ್ರಿಯೇಟಿವಿಟಿ ಅವರಲ್ಲಿ ಉಂಟು, ಅಥವಾ ಚಂದ ಚಂದ ರೀತಿಯಲ್ಲಿ ಅಭಿನಯ ಮಾಡಿಕೊಳ್ಳುವವರೆಲ್ಲ ಇದ್ದಾರೆ. ಆದರೆ ಪ್ರೊಫೆಷನಲ್ ಆಗಿ ಗಂಡಸರ ಇದಕ್ಕೆ ಬಂದ ತಕ್ಷಣದಲ್ಲಿ ಆಗುವಾಗ ಅದು ಬೇರೆ ಕಾಣುತ್ತದೆ ಅಂತ, ಅವರ ಸ್ವರ ಬಾರದ ಇದರಿಂದ ಬೇರೆ ಕಾಣುತ್ತದೆ. ಈಗ ಅವರದ್ದೇ ಗ್ರೂಪ್ ಆಗುವಾಗ ಓಕೆ, ಅದು ಪ್ರದರ್ಶನ ಕಳೆಗಟ್ಟಬಹುದು. ಮಧ್ಯದಲ್ಲಿ ಯಾರಾದ್ರೊಬ್ಬ ಗಂಡು ಬಂದು ಸೇರಿದ ಕ್ಷಣ ಅಥವಾ ಗಂಡಸರ ಮಧ್ಯೆ ಯಾರಾದರೂ ಒಬ್ಬಳು ಹುಡುಗಿ ಬಂದು ಪಾತ್ರ ಮಾಡಿದಾಗ ಅದು ಬೇರೆ ಅಂತ ಕಾಣುತ್ತೆ, ಗೊತ್ತಾಗುತ್ತದೆ.
ಆ ಸಾಮರ್ಥ್ಯ ಸಾಕ, ಅಂದ್ರೆ ಪವರ್ ಸಾಕ.
ಅದು ನಿಮಗೆ ಅಲ್ಲ, ಅದು ಅದು ನಿಮಗೆ ಈ ಇದು ಎಂಥದ್ದು, ಈ ಖಾರ ತಿನ್ನುವಾಗ ಸ್ವೀಟ್ ತಿಂದಾಗ ಅದಿತ್ತು. ಹಾಗೆ ಸ್ವೀಟ್ ಬೇಡವಾ? ಬೇಕು, ಸ್ವೀಟ್ ಒಳ್ಳೆಯದೇ. ವ್ಯತ್ಯಾಸಗಳು ಗೊತ್ತಾಗಿ ಆಗುತ್ತದೆ. ಮತ್ತೆ ಈಗ ನಾವು Sthrivesha ಮಾಡಿದರು, ಈಗ ನಾವು ಹುಡುಗರೇ Sthrivesha ಮಾಡ್ತೇವೆ. Sthrivesha ಮಾಡಿದರೆ ಹುಡುಗಿಯರ ಹಾಗೆ ನಾಟಕದಲ್ಲಿ ಇರ್ಬೋದು, ಪಿಕ್ಚರಲ್ಲಿ ಇರ್ಬೋದು, ಬೇರೆ ಪ್ರಕಾರಗಳಲ್ಲಿ ಹೆಣ್ಣು ಮಕ್ಕಳು ಮಾಡುವಷ್ಟು ವೈಯಾರ ನಾವು ಸ್ಟೇಜಲ್ಲಿ ಮಾಡುವುದಿಲ್ಲ, ಅಷ್ಟು ಮಾಡುವುದಿಲ್ಲ. ಹೆಚ್ಚು ತಳುಕೊಳಕು, ಮೈಯೆಲ್ಲ ಹೆಚ್ಚು ಅಲುಗಾಡಿಸುವುದಿಲ್ಲ, ಅಷ್ಟೆಲ್ಲ ಮಾಡುವುದಿಲ್ಲ. ಆದರೂ ನೋಡುವ ಪ್ರೇಕ್ಷಕರು ನಮ್ಮಲ್ಲಿ ಹೆಣ್ಣುತನವನ್ನು ಒಪ್ಪಿಕೊಳ್ತಾರೆ. ಅದು ಪ್ರೇಕ್ಷಕರ ದೊಡ್ಡ ಗುಣ. ನಾವು ಸ್ವಲ್ಪ ಮಾಡಿದ್ರೆ ಸಾಕಲ್ವಾ? ಈಗ ನಾವು ವೈಯರ್ ನಡೆಯುವಾಗ ಪೂರ ಹೆಣ್ಣಿನ ಹಾಗೆ ನಡೆಯುತ್ತೇವ, ಅಥವಾ ಪೂರ ನಮ್ಮದು ಹೆಣ್ಣು ಧ್ವನಿಯ ಎಲ್ಲ ಸರಿ ಯಾರ್ದಿರಲಿ, ಒಂದು ಎರಡು ಜನರದ್ದು ಹುಡುಗಿ ಮಾತಾಡುವಾಗೆ ಮಾತಾಡಿದ ಕೇಳಿರ್ಬೋದು. ಸ್ವಲ್ಪ ಹುಡುಗ ಗಡಸು ಧ್ವನಿ ಇದ್ದ ಸ್ತ್ರೀವೇಷದವರು ಎಷ್ಟು ಜನ ಇಲ್ಲ. ಪೂರ ಧ್ವನಿ ಕೇಳಿದ ತಕ್ಷಣ ಹೆಣ್ಣು ಅದು ಹೆಣ್ಣೇ ಮಾತಾಡ್ತಿದ್ದಾಳೆ ಅಂತ ಅನ್ನಿಸ ಅಲ್ಲ. ಆದರೆ ನಮ್ಮಲ್ಲಿ ಹೆಣ್ಣನ್ನು ಪ್ರೇಕ್ಷಕರಾದ ನೀವು ಆರೋಪಿಸ್ತೀರಿ, ಸಾಕು ಯಕ್ಷಗಾನಕ್ಕೆ ಅಷ್ಟು ಸಾಕಾಗುತ್ತದೆ. ಹಾಗಾಗಿ ಹೆಣ್ಣು ಮಕ್ಕಳೇ Sthrivesha ಮಾಡಿದರೆ ಅದು ಚಂದಾಗುವುದಿಲ್ಲ, ನೋಡ್ಲಿಕ್ಕೆ ಇಷ್ಟ ಆಗುದಿಲ್ಲ. ಹಾಗಿದೆ ಹಾಗಿದೆ ಅದು. ಹಾಗಾದ್ರೆ ಹೆಣ್ಣು ಮಕ್ಕಳು ಬರಬಾರ್ದು ಅಂತ ಏನಿಲ್ಲ, ಅದು ಅವರದ್ದು ಪ್ರತ್ಯೇಕವಾಗಿ ಮಾಡಿಕೊಂಡಿರಲಿ. ಆಸಕ್ತಿಗಳು ಸಹಜ ಅಲ್ವಾ, ಒಂದು ಕಲೆಯ ಬಗ್ಗೆ ಒಲವು ಸಹಜ ಅಲ್ವಾ, ಮಾಡಿಕೊಂಡಿರಲಿ, ಅದು ತಪ್ಪೆ ಅಂತ ನಾನೇನು ಹೇಳೋದಿಲ್ಲ. ಆದರೆ ಪೂರ್ಣ ಪ್ರಮಾಣವಾಗಿ ಅವರಿಗೆ ಇಡೀ ರಾತ್ರಿ ಆಟ ಅಂತ ಆದರೆ ಒಂದು ರಾತ್ರಿ 10 ಗಂಟೆಯಿಂದ ಬೆಳಿಗ್ಗೆ 4 ಗಂಟೆವರೆಗೆ ಒಂದು ಒಬ್ಬರಿಗೆ ವೇಷ ಮಾಡಿಕೊಂಡಿರ್ಲಿಕ್ಕೆ ಸಾಧ್ಯ ಉಂಟಾ? ಕುಣಿತಾರೆ, ಒಂದು ಪದ್ಯ ಎರಡು ಪದ್ಯಕ್ಕೆ ಕುಣಿತಾರೆ, ಒಂದು ಪ್ರಸಂಗದಲ್ಲಿ 2-3 ಪದ್ಯಗಳಿಗೆ ಕೆಲಸ ಮಾಡಿದ್ರು ಇಡೀ ರಾತ್ರಿ ಅವರು ಅದು ಪುನಃ 180 ದಿವಸವೂ ಸಾಧ್ಯ ಆಗುತ್ತದೆಯಾ? ಕಷ್ಟ ಆಗುತ್ತದೆ. ಅವರ ಶಾರೀರಿಕ, ಅವರ ಪ್ರಕೃತಿ, ಶರೀರ ಪ್ರಕೃತಿ, ಇದಕ್ಕೆಲ್ಲದಕ್ಕೂ ತುಂಬ ತೊಂದರೆ ಆಗುತ್ತೆ. ಆ ಕಾರಣಕ್ಕೋಸ್ಕರವಾಗಿ ಹೆಣ್ಣು ಮಕ್ಕಳು ನಿರಂತರವಾದ ರೀತಿಯಲ್ಲಿ ವೃತ್ತಿಯಾಗಿ ತೊಡಗಿಸಿಕೊಳ್ಳಿಕ್ಕೆ ಇದುವರೆಗೆ ಸಾಧ್ಯ ಆಗದೇ ಇರ್ಬೋದು. ಈಗ ಕಾಲಮಿತಿಯ ಪ್ರಭಾವಕ್ಕೆ ಬಂದಿದೆ, ಅವರವರ ಟೀಮ್ಗಳಿದೆ, ಮಾಡಿಕೊಳ್ತಾರೆ.
ಮಾಡ್ಕೋಬೋದು. ಎಸ್ ಸರ್, ಈಗ ಒಂದು ಆಟ ಫಿಕ್ಸ್ ಆಗಿರುತ್ತೆ, ಕಲಾವಿದನಾದವನಿಗೂ ಕೂಡ ಹುಷಾರಿಲ್ಲದೆ ಇರುತ್ತೆ ಯಾವಾಗಲೂ, ಒಂದ್ಸಲ ಜ್ವರ ಬರ್ಬೋದು ಅಥವಾ ಕುಣಿಯೋಕೆ ಆಗದೆ ಇರುವಂಥ ಪರಿಸ್ಥಿತಿ ಬರ್ಬೋದು.
ಹೌದು. ಹ್ಮ್ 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 ಹ್ಮ್
ಅಂಥ ಸಂದರ್ಭಗಳನ್ನೆಲ್ಲ ಹೆಂಗೆ ನಿಭಾಯಿಸ್ತೀರಾ? ಆ ಥರ ಆಗಿದ್ದುಂಟಾ? ಈಗ ಯಕ್ಷಗಾನ ರಾತ್ರಿ ಮಾಡಬೇಕು ನೀವು, ಜೋರು ಹುಷಾರಿಲ್ಲ, ಆ ಸಂದರ್ಭದಲ್ಲಿ ಹೆಂಗಿರುತ್ತೆ? ಈಗ ನೀವೇ ಪ್ರಧಾನ ವೇಷಧಾರಿ ಆಗಿರ್ತೀರಾ, ನೀವು ಹೋಗಿಲ್ಲ ಅಂದ್ರೆ ಹಾ
ಆಗಿದೆ ಆಗಿದೆ ಆಗಿದೆ. ಈಗ ಮೊನ್ನೆ, ಈಗ ಇತ್ತೀಚೆಗೆ ಹೇಳ್ತಿರೋದು, 2 ವಾರಗಳ ಹಿಂದೆ ಸಿದ್ದಾಪುರದಲ್ಲಿ, ನಮ್ಮ ಸಿದ್ದಾಪುರದಲ್ಲಿ ಜ್ವಾಲ ಪ್ರತಾಪ ಪ್ರಸಂಗ, ನನಗೆ ಸಿಕ್ಕಾಪಟ್ಟೆ ಜ್ವರ.
ಹಾಗಾದ್ರೆ ಪ್ರಧಾನ ಪಾತ್ರ ಉಂಟು ನನ್ನದು. ಅವರು ಪುನಃ ಟಿಕೆಟ್ ಆಟ ಕಲೆಕ್ಷನ್ ಮಾಡಿದ್ದಾರೆ, ನಾನು ಬರ್ತೇನೆ ಅಂತ ಪ್ರಚಾರ ಮಾಡಿದ್ದಾರೆ. ನನಗೆ ಜ್ವರದಲ್ಲಿ ಹೇಳಿಕೆ ಹೋದ್ರು, ಆದರೆ ನಾನು ಔಷಧಿ ತಗೊಂಡು ಬೆಳಗ್ಗೆ ಡಾಕ್ಟರ್ ಹತ್ರ ಇಂಜೆಕ್ಷನ್ ಹಾಕಿಸ್ಕೊಂಡು ಔಷಧಿ ತಗೊಂಡು ಹೋಗಿ ಪುನಃ ಒಂದೊಂದು ಸೀನಿಗೆ ಹೋಗುವಾಗ ಒಂದೊಂದು ವೈರಸ್ ಹಿಡ್ಕೊಂಡು ಹೋಗ್ತಾ ಇದ್ದೆ. ಅಂದರೆ ನನ್ನೊಳಗಿದ್ದರೂ ಕೂಡ ಈಗ ಒಂದು ಪ್ರದರ್ಶನ ಹಾಳಾಗಬಾರ್ದಲ್ಲ.
ಹೌದು.
ಈಗ ಇಟ್ಟುಕೊಂಡು ನಿರೀಕ್ಷೆಯಲ್ಲಿ ಜನ ಬಂದಿರ್ತಾರೆ, ಮತ್ತು ಅವರು ದುಡ್ಡು ಈಗ ಇನ್ನು ಹೇಳಲಿಕ್ಕೆ ಆಗದಿದ್ದ ಪರಿಸ್ಥಿತಿಗಳಿದ್ರೆ ಏನು ಮಾಡ್ಲಿಕ್ಕೆ ಆಗೋದಿಲ್ಲ.
ಹೌದು.
ಹಾಗೆ ಇನ್ನು ಮತ್ತೆ ಕೆಲವೊಮ್ಮೆ ಅನಿವಾರ್ಯತೆಗಳಾಗುತ್ತದೆ. ಈಗ ಒಮ್ಮೆ ಸಣ್ಣ ಆಕ್ಸಿಡೆಂಟ್ ಆಗಿ ನನ್ನ ಹುಬ್ಬಿನ ಹತ್ರ ಸಣ್ಣ ಇದಾಗಿತ್ತು, ಗಾಯ ಆಗಿತ್ತು ನನಗೆ.
ಹಾಂ.
ಆದರೆ ರಂಗಸ್ಥಳಕ್ಕೆ ಹೋಗುವಂಥ ಅನಿವಾರ್ಯತೆಗಳಿತ್ತು, ಹೋಗಬೇಕಾಗುತ್ತದೆ.
ಆ ಥರನೂ.
ಯಾಕಂದರೆ ರಜೆ ಆಗದಿದ್ದರೆ ಇಡೀ ಪ್ರದರ್ಶನ ನಿಲ್ಲುತ್ತದೆ, ಅಥವಾ ಪ್ರದರ್ಶನ ತುಂಬ ತೊಂದರೆ ಆಗುತ್ತದೆ.
ಹೌದು.
ಹಾಗೆ ಅದು ಈ ಒಂದು ಇನ್ನೊಂದು ಸಲ ಒಂದು 2-3 ವರ್ಷಗಳ ಹಿಂದೆ ಇದೇ ಚಂದ್ರಮುಖಿ ಸೂರ್ಯಸಖಿ ಅಂತ ಒಂದು ಪ್ರಸಂಗ, ಇಡೀ ರಾತ್ರಿ ನನ್ನ ವೇಷ ಉಂಟು. ರಾತ್ರಿ 10 ಗಂಟೆಗೆ ನಂದು 10 ಗಂಟೆ 5 ನಿಮಿಷಕ್ಕೆ ಎಂಟ್ರೆನ್ಸ್ ಆದರೆ ಮಂಗಳ ಆಗುವ ತನಕ ನನ್ನ ರಂಗಸ್ಥಳ ಬೇಕು. ನನ್ನದು ಪ್ರಧಾನ ಪಾತ್ರ, ತುಂಬ ಕೆಲಸ, ತುಂಬ ಒಳ್ಳೆ ಪ್ರಸಂಗ. ಎಲ್ಲಿ ಪ್ರದರ್ಶನ ಆದರೂ ತುಂಬ ಸಾವಿರಾರು ಜನ ಸೇರ್ತಿದ್ದಂಥ ಒಂದು ಸಾಲಿಗ್ರಾಮ ಮೇಳದೆ ಪ್ರಸಂಗ ಅದು. ಆ ಪ್ರಸಂಗಕ್ಕೂ ನನಗೆ ಹಗಲೊತ್ತು ಮಲಗಿದವನಿಗೆ ಕಣ್ಣಿಗೆ ಇದು ಹುಳ ಕಚ್ಚಿದ್ದು, ಕಣ್ಣು ಇಷ್ಟು ದೊಡ್ಡದಾಗಿದೆ. ಸಂಜೆ ಹೊತ್ತಾದರೆ ಇಳಿಲಿಲ್ಲ, ಅದು ಇಡೀ ಒಂದು ದಿವಸ ಬೇಕು, 24 ಗಂಟೆ ಬೇಕು ಅದು ಇಳಿಬೇಕು ಅಂತ. ಆದರೆ ಏನು ಮಾಡ್ತೀರಿ? ನಾನು ಅದಕ್ಕೆ ಮೇಕಪ್ ಮಾಡ್ಕೊಂಡು ಹೋಗಿದ್ದೇನೆ. ನಾಚಿಕೆ ಆಗುತ್ತದೆ ಆ ಒಂದು, ಅಂದರೆ ಒಂದು ಕಣ್ಣು ಗುಡ್ಡಿಯಲ್ಲಿ ಹುಬ್ಬಿನ ಒಂದಿಷ್ಟು ದೊಡ್ಡ ಎತ್ತರ ಆದರೆ ನಾಚಿಕೆ. ಆದರೆ ಹೋಗಿದ್ರೆ ಬೇರೆ ಪಾತ್ರ ಮಾಡುವವರಿಲ್ಲ, ಆಟ ನಿಲ್ಲುತ್ತದೆ. ಈಗ ಮೊದಲು ಯಾಕಂದ್ರೆ ನಮ್ಮದು ಮಾಡಬೇಕಾಗ್ತದೆ.
ಅಂತ ಸಂದರ್ಭ ಆದ್ರೂ ನೀವು ನಿಲ್ಸೋದಿಲ್ಲ.
ಅಂದರೆ ಈಗ ಇನ್ನೊಬ್ಬ ಯಾವನೊಬ್ಬ ಇದ್ದಾನೆ ಅಂತ ಆದರೆ, ಸರಿಯಪ್ಪ, ಈಗ ಎರಡನೇ Sthrivesha ದವನು ಇನ್ನೊಬ್ಬ ಇದ್ದಾನೆ, ಯಾವುದೋ ಒಂದು ಪುರಾಣ ಪ್ರಸಂಗ, ಕೃಷ್ಣಾರ್ಜುನ ಪ್ರಸಂಗ ಅಂತ ಆದರೆ, ಹಾಂ ಸರಿಯಪ್ಪ, ನೀನೇ ಸುಭದ್ರೆ, ನನಗೆ ಮೈನ್ ಪಾತ್ರ ಇದೆ, ನಾನು ರುಕ್ಮಿಣಿ ಮಾಡ್ತೇನೆ, ಸ್ವಲ್ಪ ಮಾಡ್ತೇನೆ, ನೀನು ಸುಭದ್ರೆ ಮಾಡು ಅಂತ ಹೇಳ್ಬೋದು. ಅಥವಾ ನಾವು ರಜೆ ಮಾಡ್ಬೋದು.
ಓಕೆ.
ಅನಿವಾರ್ಯತೆ ಇದ್ದಾಗ ಏನು ಮಾಡ್ತೀರಿ?
ಹೌದು.
ಅಂಥದ್ದು ತುಂಬ ಇದೆ. ಈಗ ಜ್ವರ ಬಂದರೆ ಕೆಲವೊಮ್ಮೆ ಪಾತ್ರ ಮಾಡಬೇಕಾಗುತ್ತದೆ, ಅಕಸ್ಮಾತ್ ಹಾಗೆ ಇರುತ್ತದೆ. ಅನಿವಾರ್ಯತೆಗಳಲ್ಲಿ ಮಾಡಬೇಕಾಗುತ್ತದೆ.
ಓಕೆ.
ಮಾಡಿದ್ದೇನೆ ಹಾಗೆ.
ನಿಮ್ಮ ಮುಂದಿನ ಗುರಿ ಏನು ಸರ್? ಅಂದರೆ ಈಗ 25 ವರ್ಷ ಸೇವೆಯನ್ನು ಸಲ್ಲಿಸಿದ್ದೀರಾ, ಮುಂದೇನಾದರೂ ಮಾಡಬೇಕು ಅನ್ನುವಂಥ ಒಂದು ಆಸೆ ಇರುತ್ತಲ್ಲ, ಸೊ ಮುಂದಿನ ಡ್ರೀಮ್ ಅಂತ ಇದ್ದರೆ ಏನು? ಮತ್ತು ಈ ಯಕ್ಷಗಾನವನ್ನು ಬಿಟ್ಟರೆ ನಿಮ್ಮ ಹವ್ಯಾಸಗಳು ಏನೇನಿದೆ?
ಒಂದು ನನ್ನ ಟೈಲರಿಂಗ್.
ಹಾಂ.
ನಾನು ಯಕ್ಷಗಾನಕ್ಕೆ ಬರುವ ಮೊದಲು ಕಲಿತದ್ದು ಟೈಲರಿಂಗ್, ಲೇಡೀಸ್ ಟೈಲರು.
ಓಕೆ.
ಹಾಗಾಗಿ ನನಗೆ ಬಟ್ಟೆಗಳ ಗುಣಮಟ್ಟ, ಅದರ ಬಣ್ಣ ಕಳ್ಕೊಳ್ಳುವಿಕೆ ಇರಲಿ ಅಥವಾ ಅದು ಬಣ್ಣ ಉಳಿಯುತ್ತದೆ ಎನ್ನುವುದು ನನಗೆ ಸರಿಯಾಗಿ ಗೊತ್ತಿರುತ್ತದೆ. ಹಾಗಾಗಿ ನಾನು ಡ್ರೆಸ್ ಮಾಡಿಕೊಳ್ಳೋದ್ರಲ್ಲಿ ತುಂಬ ಜಾಗ್ರತೆ ಮಾಡ್ತೇನೆ. ಯಾವುದಕ್ಕೆ ಯಾವುದು ಕಾಂಬಿನೇಷನ್ ಬರ್ತದೆ ಎನ್ನುವುದು ನನಗೆ ಗೊತ್ತಿರುತ್ತದೆ. ಮೊದಲು ನಾನು ನನಗೋಸ್ಕರವಾಗಿ ಬಟ್ಟೆ ಹೊಲ್ಕೊಳ್ತಿದ್ದೆ, ನನ್ನ ವೇಷಕ್ಕೋಸ್ಕರವಾಗಿ. ಅದನ್ನು ನೋಡಿ ನಮ್ಮ ನಮ್ಮ ಪರಿಚಿತರು, ನಮ್ಮ ಫ್ರೆಂಡ್ಸ್ಗಳು ನನಗೆ ಮಾಡಿಕೊಡಿ, ನನಗೆ ಮಾಡಿಕೊಡಿ ಅಂತ ಹೇಳಿದರು. ಆಮೇಲೆ ನಾನು ಮದುವೆ ಆದಮೇಲೆ ನನ್ನ ಹೆಂಡತಿ ದೇವಿಕಾ, ಅವಳು ಟೈಲರ್, ಅವಳು ಟೈಲರಿಂಗ್ ಕಲ್ತಿದ್ಲು.
ಓಕೆ.
ನಾವು ಆಮೇಲೆ ಅದನ್ನು ಉದ್ಯಮವಾಗಿ ತಗೊಳ್ತು.
ಓಕೆ.
ಈಗ ಬಹುತೇಕ ಪ್ರತಿಯೊಬ್ಬರು ಅವರವರಿಗೆ ಬೇಕಾದ ಡ್ರೆಸ್ಗಳನ್ನು ಮಾಡಿಸಿಕೊಳ್ತಾರೆ. ಹಾಗಾಗಿ ಯಕ್ಷಗಾನದ ಬಹುತೇಕ ಎಲ್ಲ ರೀತಿಯ ಉಡುಪುಗಳನ್ನು ನಾನು ಮಾಡ್ತೇನೆ.
ಯಕ್ಷಗಾನದಲ್ಲಿ ಹಾಕುವಂಥ ಡ್ಯಾನ್ಸ್ ಡ್ರೆಸ್ಗಳು ಕೂಡ ನಾನು ಮಾಡ್ತೇನೆ. ಕಸವೇಷದ ಬಟ್ಟೆಗಳಿರಲಿ, ಅದು ರಾಕ್ಷಸ ವೇಷದ ಬಟ್ಟೆ ಇರಲಿ, ಯಾವ ರೀತಿಯ ದೇವಿ ನೆರಿಗೆಗಳಿರಲಿ, ನಾನು ಮತ್ತೆ ಅದರಲ್ಲಿ ಸ್ವಲ್ಪ ಡಿಫ್ರೆಂಟ್ ಯಾವ ರೀತಿಯಲ್ಲಿ ನಮ್ಗೆ ಅನುಕೂಲ ಆಗುತ್ತದೆ ಎನ್ನುವುದನ್ನು ಸ್ವಲ್ಪ ಮಾರ್ಪಾಡುಗಳು ಮಾಡಿದ್ದೇನೆ. ತುಂಬ ಬೇಡಿಕೆಗಳು ಉಂಟು, ನಾನು ಅದನ್ನು ಮುಂದುವರಿಸಿದ್ದೇನೆ. ಮತ್ತು ತುಂಬ ಈಗ ಯಕ್ಷಗಾನದವರು ಕ್ಲಾಸ್ ಮಾಡ್ತಾರೆ, ಅಥವಾ ಅದು ಏನೋ ನಾನೊಂದು ಟ್ರಸ್ಟ್ ಮಾಡಬೇಕು, ನನಗೆ ಅಂಥದ್ದೆಲ್ಲ ಏನು ದೊಡ್ಡ ಡ್ರೀಮ್ಗಳಂತೇಳಿ ಏನೂ ಅಲ್ಲ, ಆಯಿತಾ. ಎಲ್ಲಿವರೆಗೆ ಪ್ರೇಕ್ಷಕರು ನಮ್ಮನ್ನು ಬಯಸ್ತಾರೆ ಅಲ್ಲಿವರೆಗೆ ನಾವು ಸ್ಟೇಜಲ್ಲಿ ಉಳಿಬೇಕು ಅಂತೇಳಿ, ಅಥವಾ ನಾವು ಉಳಿಯುವವರೆಗೆ ಸ್ಟೇಜ್ ನಾನು ಇರುವವರೆಗೆ ಜನ ನಮ್ಮನ್ನು ಬಯಸುವ ಹಾಗೆ ನಾವು ಬದಲಾಗ್ತಾ ಇರಬೇಕಂತ ಅದೊಂದುಂಟು. ಈಗ ನಾನಿರುವ ತನಕ ಜನ ನನ್ನ ಒಪ್ಪಿಕೊಳ್ಬೇಕಲ್ಲ, ಜನ ಒಪ್ಪುವ ಹಾಗೆ ನಾನು ಇರಬೇಕು ಅಂತ ನಾನು ಬದಲಾಗ್ತಾ ಹೋಗಬೇಕಂತ ಇರ್ತೇನೆ. ಮತ್ತು ಯಾರಾದರೂ ಕೇಳಿದರೆ ಈಗ ಕೇಳ್ತಾರೆ ತುಂಬ ಜನ ಫೋನ್ ಮಾಡಿ, ಈಗ ಫೋನ್ ಅನುಕೂಲತೆಗಳು ಇರುವುದರಿಂದ ಹೊಸ ಪಾತ್ರಗಳು ಬಂದರೆ ಫೋನ್ ಮಾಡಿ ಕೇಳ್ತಾರೆ, ಏನು ಮಾಡ್ಬೋದು ಹೇಗೆ ಮಾಡ್ಬೋದು ಕೇಳ್ತಾರೆ, ನಾನು ಹೇಳಿಕೊಡ್ತೇನೆ ಹಾಗೆ. ಮತ್ತು ಬೇರೆ ಹೊಸದಾದ ದೊಡ್ಡ ದೊಡ್ಡ ಯೋಚನೆಗಳು ಅಂತ ಏನೂ ಅಲ್ಲ. ಅದಕ್ಕೆ ಬಟ್ಟೆ ಹೊಲಿಯುವಂಥದ್ದು ಉಂಟು, ಮತ್ತು ನಾನು ದೇವಸ್ಥಾನಗಳಿಗೆ ಜಾತ್ರೆ ಮಹೋತ್ಸವಗಳು ಹಾಕೋ ಬಿರುದು ಬಾವಲಿ ಅದನ್ನೆಲ್ಲ ಮಾಡಿಕೊಡ್ತೇನೆ.
ಹ್ಮ್ ಹ್ಮ್.
ಅದೇ ರೀತಿ ಅಂತ ಏನಾದರೂ ಒಂದು ಉದ್ಯಮವನ್ನು ಮಾಡುವಂಥ ಉಂಟು ಹೊರತು
ನಿಮ್ಮ ತಂದೆ ತಾಯಿಯವರು ಇದೇ ಇದ್ರಲ್ಲಿದ್ರ?
ಇಲ್ಲ. ಯಕ್ಷಗಾನ ನನ್ನ ತಂದೆ ತೀರೋಗಿದ್ದಾರೆ, ಅವರು ಯಕ್ಷಗಾನದಲ್ಲಿ ಏನಿರಲಿಲ್ಲ, ಅವರು ಬೇರೆ ಕೆಲಸ ಮಾಡ್ತಾ ಇದ್ದವರು.
ಹಾಂ, ಓಕೆ.
ಅಮ್ಮ ನನ್ನ ಇಲ್ಲ ಇಲ್ಲ ನಮ್ಮ ರಿಲೇಷನಲ್ಲಿ ಯಾರೂ ಇಲ್ಲ, ಯಕ್ಷಗಾನದಲ್ಲಿ ಯಾರೂ ಇಲ್ಲ.
ನೋ, ಟೋಟಲ್ ಫ್ಯಾಮಿಲಿಯಲ್ಲೇ ಯಾರೂ ಇಲ್ಲ. ಓಕೆ ಓಕೆ.
ನಮ್ಮ ಮನೆಯ ಆಸುಪಾಸಲ್ಲೂ ಕಾರ್ಕಳದಲ್ಲಿ ನಾನು ಹುಟ್ಟಿ ಬೆಳೆದದೆಲ್ಲ ಕಾರ್ಕಳದಲ್ಲಿ ಇದ್ದದ್ದು ಯಾರೂ ಇಲ್ಲ.
ಹ್ಮ್ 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 ಹ್ಮ್. ಓಕೆ.
ಬಹುತೇಕ ನಮ್ಮ ಕುರುಹಿನ ಶೆಟ್ಟಿ ಸಮಾಜದಲ್ಲಿ ಯಕ್ಷಗಾನದಲ್ಲಿ ನಾನೊಬ್ಬನೇ.
ಓದಿದ್ದು ಕಡಿಮೆ. ಹಾಂ.
ಪಿಕ್ಚರಲ್ಲಿ ತುಂಬ ಜನ ಇದ್ದಾರೆ, ಪಿಕ್ಚರಲ್ಲಿ ಚಲನಚಿತ್ರ ಮಂಡಳಿಗಳಲ್ಲಿ ತುಂಬ ಜನ ಇದ್ದಾರೆ, ರಾಜಕೀಯದಲ್ಲಿದ್ದಾರೆ.
ಓಕೆ ಓಕೆ. ಹಾಂ ಹಾಂ. ಓಕೆ.
ಯಕ್ಷಗಾನದಲ್ಲಿರುವುದು ನಾನೊಬ್ಬನೇ.
ಹ್ಮ್ ಹ್ಮ್ ಹ್ಮ್. ಓದಿದ್ದು ಕಡಿಮೆನಾ?
ಓದಿದ್ದು 9ನೇ ಕ್ಲಾಸ್, SNV ಹೈಸ್ಕೂಲಲ್ಲಿ ನಾನು ಓದಿರೋದು 9ನೇ ಕ್ಲಾಸು.
ಓಕೆ. ಓಹೋ ಹೋ ಹೋ. ಓಕೆ ಓಕೆ.
ಹಾಗೆ
ಹ್ಮ್ ಹ್ಮ್. ಸರ್, ಮುಂದೆ ಏನಾದರೂ ಅದೇ ಬೇರೆ ಏನಾದರೂ ಇನ್ಸ್ಟಿಟ್ಯೂಷನ್ ಆ ಥರ ಏನಾದರೂ ಮಾಡುವಂಥ ಇದು ಇದೆಯಾ ಹೇಗೆ?
ಅದೇ ಒಂದು ನನ್ನ ಈ ಟೈಲರಿಂಗ್ ಕೆಲಸವನ್ನು ಸ್ವಲ್ಪ ಬೆಳೆಸುವ ಯೋಚನೆಯಲ್ಲಿದ್ದೇನೆ. ಮತ್ತು ಲಲಿತ ಕಲಾವೃಂದ ಅಂತ ಹೇಳಿಕೊಂಡು ಯಕ್ಷ ಒಂದು ಸಂಸ್ಥೆ ಉಂಟು, ನನ್ನದು ಉಂಟು. ಬೇರೆ ಬೇರೆ ಕಡೆ ಯಕ್ಷಗಾನ ಪ್ರದರ್ಶನಗಳನ್ನು ಮಾಡಿದ್ದೇನೆ, ನಮ್ಮ ತಂಡಗಳನ್ನು ಮಾಡಿಕೊಂಡಿದ್ದೇನೆ. ಹಾಗೆ
ಸ್ತ್ರೀ ವೇಷಧಾರಿಗಳಿಗೆ ಏನಾದರೂ ಒಂದು ಕಿವಿ ಮಾತನ್ನು ಹೇಳೋದಾದ್ರೆ ಏನು ಹೇಳೋಕೆ ಇಷ್ಟಪಡ್ತೀರಿ?
Sthrivesha ಕ್ಕೆ ಆಯುಷ್ಯ ತುಂಬ ಕಡಿಮೆ, ಅಂದರೆ ಸಾಧಾರಣ ಸಹಜ ಅದು. ಈಗ ನಮ್ಮ ಒಂದು ರೂಪ ಅಥವಾ ಒಂದು ಯೌವನ ಇರುವ ತನಕ ಜನ ನಮ್ಮನ್ನು ಬಯಸಿಯಾರು. ಈಗ ನಾವು ಚಂದ ಕುಣಿದು ಚಂದ ನೋಡ್ಲಿಕ್ಕೆ ಚಂದ ಕಾಣುತ್ತೇವೆ, ಚಂದ ಕುಣಿದು ಸ್ಟೇಜಿಗೆ ಬಂದಾಗ ಎಲ್ಲರೂ ಚಪ್ಪಾಳೆ ಹೊಡಿಬೋದು, ಎಲ್ಲ ಮಾಡ್ಬೋದು. ಆದರೆ ಎಷ್ಟು ಕಾಲ? ಫಾಸ್ಟ್, ಈಗ ಜನ ಫಾಸ್ಟು. ಈಗ ಆಮೇಲೆ ಈಗ ಒಂದೊಂದು 5 ವರ್ಷ ಬಿಟ್ಟರೆ ಇನ್ನೊಬ್ಬ ಯಾವನೋ ಬರ್ತಾನಲ್ಲ, ಎಂಟ್ರಿ ಆಗ್ತಾನೆ. ಅವನು ಚಂದ ಕುಣಿದಾಗ ನಾವು ಬರೀ ಕುಣಿತಲೇ ಇದ್ದರೆ ಅವನ ಕುಣಿತಕ್ಕೆ ಜನ ಆಟೋಮೆಟಿಕ್ ಆ ಕಡೆ ನೋಡ್ತಾರೆ, ನಮ್ಮನ್ನು ಮರೆತು ಬಿಡುವ ಸ್ಥಿತಿ ಬರ್ತದೆ. ಹಾಗಾಗಿರುವಾಗ ಯಾವುದೇ ಸ್ತ್ರೀ ಪಾತ್ರ ಇರಲಿ, ಪುರುಷ ಪಾತ್ರ ಇರಲಿ, ಅಥವಾ ಸ್ತ್ರೀವೇಷಧಾರಿಗಳು ಮುಖ್ಯವಾಗಿ ಆದಷ್ಟು ಎಲ್ಲ ಬಗೆಯ ಪಾತ್ರ ಮಾಡಲಿಕ್ಕೆ ಒಂದು ಧೈರ್ಯ ಮಾಡಬೇಕು, ಮತ್ತು ಅಭ್ಯಾಸ ಮಾಡಬೇಕು ಎಲ್ಲ ಬಗೆಯ ಪಾತ್ರ ಮಾಡೋದಕ್ಕೆ. ಅಟ್ಲೀಸ್ಟ್ ಒಂದು ಕೃಷ್ಣನಂಥ ಒಂದು ಪೋಷಕ ಪಾತ್ರಗಳು, ಕೃಷ್ಣ ಪಾತ್ರಗಳು ಅಥವಾ ಈ ಸಂಜೆಯ ವಿದುರನದ ಒಂದು ಪೋಷಕ ಪಾತ್ರ ಮಾಡ್ಲಿಕ್ಕಾದ್ರೂ ಕಲಿಬೇಕು. ಯಕ್ಷಗಾನ ವೃತ್ತಿಯಲ್ಲೇ ಇರುವುದಾದ್ರೆ ಪೋಷಕ ಪಾತ್ರ ಮಾಡ್ಲಿಕ್ಕಾದ್ರೂ ಕಲಿಬೇಕು. ಅದು ನಾಳೆಗೆ ಭವಿಷ್ಯಕ್ಕೆ ಅನುಕೂಲ. ಬರೀ ಸ್ತ್ರೀ ಪಾತ್ರವನ್ನೇ ಮಾಡಿಕೊಂಡಿರ್ತೇನೆ ಅಂತ ಆದರೆ ಕಷ್ಟ ಆಗುತ್ತದೆ, ತುಂಬ ಕಷ್ಟ ಆಗುತ್ತದೆ. ಹಾಗಾಗಿರುವಾಗ ಬದಲಾವಣೆಗಳು ಮಾಡಿಕೊಳ್ಬೇಕು, ಎಲ್ಲ ಬಗೆಯ ಪಾತ್ರಗಳ ಬಗ್ಗೆ ಯೋಚನೆ ಮಾಡಿಕೊಳ್ಬೇಕು. ಮತ್ತು ಮೊದಲು ನಾವು ಪಾತ್ರ ಆಗಿ ಕಾಣಿಸಿಕೊಳ್ಬೇಕು. ನಾನು ಸ್ಟೇಜಲ್ಲಿ ನಾನು ಶಶಿಕಾಂತ್ ಆಗಿ ಕಾಣಿಸಿಕೊಳ್ಬಾರ್ದು. ನಾನು ಸುಭದ್ರೆಯೋ ದಾಕ್ಷಾಯಿಣಿಯೋ ಅಂಬೆಯೋ ಆಗಿ ಕಾಣಿಸಿಕೊಂಡ್ರೆ ಮಾತ್ರ ಆ ಪಾತ್ರ ನಿಮ್ಮೊಳಗೆ ಉಳಿಯುತ್ತದೆ. ಪಾತ್ರ ನಿಮ್ಮೊಳಗೆ ಉಳಿದ್ರೆ ಅದನ್ನು ಮಾಡಿದ ಕಲಾವಿದ ನಿಮಗೆ ನೆನಪಿರ್ತಾನೆ, ಓ ಇಂಥವ್ರು ಮಾಡಿದ್ದಾರೆ ನೆನಪಿರ್ತಾನೆ. ಅಲ್ದಿದ್ರೆ ನಾವು ಪಾತ್ರವಿದೆ ಬರೀ ಕಲಾವಿದ ಆದರೆ ಇನ್ನೊಬ್ಬ ಯಾವನು ನಮ್ಮ ಸ್ಥಾನಕ್ಕೆ ಬರ್ತಾನೆ, ನಮ್ಮ ಹೆಸರು ಹೊಡೆದೋಗುತ್ತದೆ.
ಹೌದು.
ಆಗ ಮೊದಲು ನಾವು ಪಾತ್ರ ಆಗಬೇಕು, ಆಗ ನಾವು ಕಲಾವಿದಾಗಿ ಉಳಿತೇವೆ.
ಓಕೆ. ಈ ಭಾಗಕ್ಕೆ ನಾವು ಯಕ್ಷಗಾನ ವಿಭಾಗದಲ್ಲಿ ನೋಡೋದಾದ್ರೆ ಇತ್ತೀಚೆಗೆ ಈಶ್ವರಿ ಪರಮೇಶ್ವರಿ ಅನ್ನುವಂಥ ಒಂದು ಪ್ರಸಂಗ ತುಂಬಾ ಸೂಪರ್ ಡೂಪರ್ ಹಿಟ್ ಆಗುತ್ತೆ.
21 ವರ್ಷ ಆಯ್ತು, ಇತ್ತೀಚೆಗೆಲ್ಲ, ನೀವು ಚಿಕ್ಕವರಿದ್ರಿ.
ಹೌದು.